ಟಿ ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಸೇವಾಶ್ರಯ ಫೌಂಡೇಶನ್ ಸಂಸ್ಥಾಪಕ ಆರ್ ಮಣಿಕಂಠರಾಜ್ ಗೌಡ ಅವರಿಂದ ಸುದ್ದಿಗೋಷ್ಠಿ ನಡೆಯಿತು. ಈ ವೇಳೆ ಮಾತನಾಡಿದ ಅವರು, 2025-26ನೇ ಸಾಲಿನ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಗುತ್ತಿಗೆ ಪೌರ ಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯ ಮತ್ತು ವೇತನ ವಿಳಂಬದ ಬಗ್ಗೆ ಧ್ವನಿ ಎತ್ತಿದರು. ಇದರ ಫಲವಾಗಿ 2 ತಿಂಗಳ ವೇತನವನ್ನು ಒಮ್ಮೆಗೆ ಪಾವತಿಸಲಾಗಿದೆ. ಇದಕ್ಕಾಗಿ ಪುರಸಭೆ ಮುಖ್ಯ ಅಧಿಕಾರಿ ಬಿಕೆ ವಸಂತ್ ಕುಮಾರಿ ಅವರಿಗೆ ಅವರು ಅಭಿನಂದನೆ ಸಲ್ಲಿಸಿದರು. ಜೊತೆಗೆ ನರಸೀಪುರದಲ್ಲಿ ಅನ್ಯಾಯಕ್ಕೊಳಗಾದ ಯಾವುದೇ ವ್ಯಕ್ತಿಯ ಪರವಾಗಿ ಸೇವಾಶ್ರಯ ಫೌಂಡೇಶನ್ ನಿಲ್ಲಲಿದೆ. ಸಾರ್ವಜನಿಕರ ಸೇವೆಗೆ ನಾವು ಸದಾ ಸಿದ್ಧ ಎಂದು ಅವರು ತಿಳಿಸಿದರು.
ನಮಸ್ಕಾರ, ನಾನು ನಿಮ್ಮ ಆರ್ ಮಣಿಕಂಠರಾಜ್ ಗೌಡ. ದಿನಾಂಕ 24ನೇ ತಾರೀಕು ಸೋಮವಾರದಂದು 2025-26ರ ಸಾಲಿನ ಆಯವ್ಯಯ ಬಜೆಟ್ ಪೂರ್ವಭಾವಿ ಸಾರ್ವಜನಿಕರವಾಗಿ ಕರೆದಿದ್ದರು ಪುರಸಭೆಯವರು. ಆ ಸಂದರ್ಭದಲ್ಲಿ ನಾನು ಒಂದು 3 ಪ್ರಶ್ನೆನ ಸದಸ್ಯರಿಗೆ ಮತ್ತು ಅಧ್ಯಕ್ಷರಿಗೆ ಮತ್ತು ಮುಖ್ಯಾಧಿಕಾರಿಗಳಿಗೆ ವಿಚಾರ ಮಂಡನೆ ಮಾಡಿದ್ದೆ. ಆ ವಿಚಾರವಾಗಿ ಏನು ಇವತ್ತು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಕೆಲವು ನನ್ನ ಚಾಲಕ ಮಿತ್ರರು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅವ್ರಿಗೆ ಒಂದು 2ರಿಂದ 3 ತಿಂಗಳು ಸಂಬಳ ಆಗಿರಲಿಲ್ಲ. ಆ ವಿಚಾರವಾಗೂ ಕೂಡ ನಾನು ಮಾತಾಡಿದ್ದೆ. ಮತ್ತು ಅದಾದ ನಂತರ ನಮ್ಮ ಪೌರಕಾರ್ಮಿಕರಿಗೆ ಪ್ರತಿನಿತ್ಯ ಬೆಳಗಿನ ತಿಂಡಿನ ವ್ಯವಸ್ಥೆ ಮಾಡಿದ್ದಾರೆ, ಆ ವಿಚಾರವಾಗಲೂ ಕೂಡ ಮಾತಾಡಿದ್ದೆ. ಮತ್ತು ಪೌರಕಾರ್ಮಿಕರಿಗೆ ಕಳೆದ ಬಜೆಟ್ನಲ್ಲಿ 1,20,000 ರೂಪಾಯಿ ಎತ್ತು ಮಡಗಿದ್ರು. ಅದು ಯಾವುದೇ ರೀತಿಯಾದಂಥ ದುರ್ಬಳಕೆ ಆಗಬಾರ್ದು. ಯಾರು ನಮ್ಮ ಪೌರಕಾರ್ಮಿಕರು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಇದ್ದಾರೆ ಅವ್ರಿಗೆ ಪೂರ್ಣ ಪ್ರಮಾಣವಾಗಿ ಅವ್ರಿಗೆ ತಲುಪಬೇಕು ಅಂತ ಆ ಒಂದು ಸಂದರ್ಭದಲ್ಲಿ ನಾನು ಮಾತಾಡಿದ್ದೆ. ಆ ಸಂದರ್ಭಕ್ಕೆ ಮತ್ತು ನಾನು ಮಾತಾಡಿದಂಥ ಸಂದರ್ಭದಲ್ಲಿ ಅಲ್ಲಿನ ಮುಖ್ಯಾಧಿಕಾರಿಗಳು ಇರ್ಬೋದು, ಅಧ್ಯಕ್ಷರಿರ್ಬೋದು, ಎಲ್ಲ ಗೌರವಾನ್ವಿತ ಸದಸ್ಯರಿರ್ಬೋದು, ಆ ಮೂರನ್ನೂ ಕೂಡ ಇವತ್ತು ಫುಲ್ಫಿಲ್ ಮಾಡಿದ್ದಾರೆ. ನಿನ್ನೆ ಎಲ್ಲ ನನ್ನ ಚಾಲಕ ಮಿತ್ರರಿಗೆ ಅವರ ಸಂಬಳನ ಜಮಾ ಮಾಡಿದ್ದಾರೆ. ಅವ್ರಿಗೆ ಏನು ತಲುಪಬೇಕಾಯ್ತು ಆ ಸಂಬಳನ ಜಮಾ ಮಾಡಿದ್ದಾರೆ. ಅದಕ್ಕೆ ಈ ಮಾಧ್ಯಮದ ಮುಖಾಂತರ ನಮ್ಮ ಪುರಸಭೆ ಮುಖ್ಯಾಧಿಕಾರಿಯಾದಂಥ ವಸಂತ್ ಕುಮಾರ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಅಧ್ಯಕ್ಷರಾದಂಥ ವಸಂತ ಶ್ರೀಕಂಠು, ಉಪಾಧ್ಯಕ್ಷರಾದಂಥ ರಾಜೇಶ್ವರಿ ರಾಘವೇಂದ್ರ ಮತ್ತು ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ಮುಂದಿನ ದಿನದಲ್ಲಿ ನಮ್ಮ ಪುರಸಭೆ ವ್ಯಾಪ್ತಿ ಇರ್ಬೋದು, ಯಾವುದೇ ಒಂದು ವಿಚಾರವಾಗಿರ್ಬೋದು, ನಿಮಗೇನಾರ ತೊಂದರೆ ಅನ್ನೋದಿದ್ದರೆ ದಯಮಾಡಿ ನನ್ನನ್ನು ಸಂಪರ್ಕಿಸಿ. ನನ್ನ ಕೈಲಾದಷ್ಟು ಸೇವೆ ನಾನು ಮಾಡಲಿಕ್ಕೆ ಸಿದ್ಧ ಇದ್ದೀನಿ ಅಂತ ಈ ಮುಖಾಂತರ ಹೇಳ್ತಾ, ಮತ್ತೆ ಯಾವುದೇ ರೀತಿ ತೊಂದರೆ ಆಗದೋದಾಗೆ ಪುರಸಭೆಯಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸಬೇಕು ಅಂತ ಈ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ. ಧನ್ಯವಾದಗಳು.